ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ರಾಜೇಶ್ವರಿ ಮಂಜುನಾಥ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಎಲ್ಲಿಂದ ಬಂದಿರೋದು ನೀವು ರಾಜೇಶ್ವರಿ ಅವರೇ?
ನಾನು ಬೆಂಗಳೂರಿಂದ ಬಂದಿದ್ದೀನಿ, ಹೆಸರುಘಟ್ಟ ಮೇನ್ ರೋಡ್ ಅಂತೇಳಿ ಆ ಭಾಗದಿಂದ ಬಂದಿದ್ದೀನಿ.
ಹೌದಾ, ಓಕೆ. ಇವತ್ತು ಖಾನಾವಳಿಯಲ್ಲಿ ಯಾವ ಹೊಸ ರುಚಿಯನ್ನು ನಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀರಾ?
ನಾನು ಇದನ್ನು ಎಲ್ರಿಗೂ ಪ್ರಿಯ ಆಗುವಂಥದ್ದು ಮತ್ತು ಈಗಿನ ಹೆಲ್ತ್ ಕಾನ್ಷಿಯಸ್ಗೆ ಸಪೋರ್ಟ್ ಮಾಡುವಂಥದ್ದು ರಾಗಿ ರೊಟ್ಟಿ ಜೊತೆಲಿ ಎಳ್ಳು ಚಟ್ನಿ ಮಾಡಿ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಓಕೆ, ಹೌದಾ, ಓಕೆ. ಸೊ ರಾಗಿ ರೊಟ್ಟಿ ಮತ್ತು ಎಳ್ಳು ಚಟ್ನಿ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ರಾಗಿ ಹಿಟ್ಟು, ಹಸಿಮೆಣಸಿನ್ಕಾಯಿ, ತೆಂಗಿನ ತುರಿ, ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ತುಪ್ಪ, ಕರಿಬೇವಿನ ಸೊಪ್ಪು, ಉಪ್ಪು ಮತ್ತು ನೀರು ಕಲಸ್ಕೊಳ್ಳೋದಕ್ಕೆ ಎಷ್ಟು ಬೇಕೋ ಅಷ್ಟು. ಅದು ರಾಗಿ ರೊಟ್ಟಿ ಮಾಡಲಿಕ್ಕೆ. ಮತ್ತು ಎಳ್ಳು ಚಟ್ನಿ ಮಾಡಲಿಕ್ಕೆ ಎಳ್ಳು, ಹಸಿಮೆಣಸಿನ್ಕಾಯಿ, ಉಪ್ಪು ಅಷ್ಟೆ.
ಓಕೆ, ಇಷ್ಟೇನಾ? ಫಸ್ಟ್ ಯಾವ್ದು ಮಾಡ್ತೀರಾ?
ಮೊದಲು ನಾನು ಚಟ್ನಿ ಮಾಡಿ ಇಟ್ಕೊಂಡ್ಬಿಡ್ತೇನೆ, ಅದಾದ ನಂತರ ರೊಟ್ಟಿ ಮಾಡೋಣ.
ಓಕೆ, ಬಿಸಿ ಬಿಸಿ ರೊಟ್ಟಿ ಮಾಡೋದಾ?
ಖಂಡಿತ ಮಾಡೋಣ.
ಓಕೆ, ಸರಿ. ಹಾಗಾದರೆ ಏನು ಬೇಕು ಫಸ್ಟ್ ನಿಮಗೆ?
ಈಗ ಒಂದು ನನಗೆ ಹುರ್ಕೊಳ್ಳೋದಕ್ಕೆ ಸಣ್ಣದೊಂದು ಬಾಣಲಿ ಕೊಡಿ, ಚಿಕ್ಕದೊಂದು.
ಓಕೆ, ಹ್ಞೂ ಹ್ಞೂ ಒಲೆ ಹಚ್ಕೊಂಬಿಡಿ.
ಎಣ್ಣೆ ಏನು ಬೇಡ, ಇದು ಹಾಗೆ ಡ್ರೈ ಹುರ್ಕೋಬೇಕಾಗತ್ತೆ ಅಷ್ಟೇ.
ಹ್ಞೂ ಹ್ಞೂ ಓಕೆ.
ನನಗೆ ಮಿಟ್ ಒಂದು ಹುರಿಯೋದಕ್ಕೊಂದು ಸ್ಪೂನ್ ಕೊಡಿ, ಹಾಗೆಯೇ ಮಿಕ್ಸಿ ಜಾರ್ ಕೊಟ್ಬಿಟ್ರೆ ಅದಕ್ಕೆ ಹಾಕ್ಕೊಂಡ್ಬಿಡ್ತೇನೆ.
ಹ್ಞೂ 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 ಓಕೆ, ಸರಿ. ಮತ್ತು ರಾಜೇಶ್ವರಿಯವರೇ, ಏನು ಮಾಡ್ತಾ ಇದ್ದೀರಾ ನೀವು?
ನಾನು ಒಂದು ಸಂಸ್ಥೆಯಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದೇನೆ.
ಹ್ಞೂ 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 ಮನೆಯಲ್ಲಿ ಯಾರೆಲ್ಲ ಇದ್ದೀರಾ?
ಮನೇಲಿ ನಾನು ನನ್ನ ಹಾಂ ಆಯಿತು, ನಾನು, ನನ್ನ ಮಕ್ಕಳು ಮತ್ತು ನನ್ನ ಮಗನಿಗೆ ದೊಡ್ಡವನಿಗೆ ಈಗಷ್ಟೇ ಮದುವೆ ಆಗಿದೆ, ಸೊಸೆ, ಮತ್ತು ನನ್ನ ತಾಯಿ ಇದ್ದಾರೆ ಜೊತೆಯಲ್ಲಿ, ಮತ್ತು ಇನ್ನೊಬ್ಬ ಚಿಕ್ಕ ಮಗ ಇದ್ದಾನೆ.
ಇದರಲ್ಲಿ ತಗೊಳ್ತೀರಾ? ಮರದಲ್ಲೇ ಬೆಟರು. ಹ್ಞೂ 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 ಹೌದಾ, ಓಕೆ.
ಹಾಂ, ಇಬ್ಬರು ಮಕ್ಕಳು ನನಗೆ.
ಎಷ್ಟು ಜನ ಮಕ್ಕಳು?
ಹಾಂ, ಒಬ್ಬನಿಗೆ ಮದುವೆ ಆಗಿದೆ.
ಓಕೆ ಓಕೆ, ಹೌದಾ, ಓಕೆ ಓಕೆ.
ಹೌದು.
ಕೆಲಸದಲ್ಲಿದ್ದಾರಾ ಇಬ್ಬರೂ?
ಹಾಂ, ಇಬ್ಬರು ಕೆಲಸದಲ್ಲಿದ್ದಾರೆ. ದೊಡ್ಡ ಮಗ ಬಿಸ್ನೆಸ್ ಮಾಡಲಿಕ್ಕೆ ಅಂತ ಪ್ರಯತ್ನ ಪಡ್ತಾ ಇದ್ದಾನೆ ಈಗ.
ಹ್ಞೂ ಹ್ಞೂ ಓಕೆ ಓಕೆ, ಹೌದಾ, ಹ್ಞೂ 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 ಹ್ಞೂ
ಸೊಸೆ ಸಹ ಕೆಲಸದಲ್ಲಿದ್ದಾಳೆ. ತುಂಬ ಸಂತೋಷ ನನಗೆ, ಯಾಕಂದರೆ ಇಬ್ಬರು ಗಂಡು ಮಕ್ಕಳಿದ್ದಿದ್ದು, ಮನೆಗೆ ಈಗ ಒಂದು ಹೆಣ್ಮಗು ಬಂದಿರೋದು ಈ ವರ್ಷದಲ್ಲಿ ತುಂಬ ಸಂತೋಷವಾಗಿದ್ದೀವಿ ಅಂತ ಅನಿಸುತ್ತೆ ನನಗೆ.
ಹೌದು. ಆ್ಯಕ್ಚುಲಿ ಅದು ನಿಜಾನೇ, ಹೆಣ್ಮಕ್ಳಿದ್ರೆ ಮನೇಲಿ ಒಂಥರ ಖುಷಿಯಾಗಿ ಮಾತಾಡ್ಕೊಂಡು ತಿರ್ಕೊಂಡು ಹೋಗ್ತಾ ಇರ್ತಾರೆ.
ಹೌದು ಹೌದು ಹೌದು, ಹೆಣ್ಣು ಅಂದ್ರೇ ಸಿರಿ ಯಾವುದೇ ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಆ ಮಗು ಮೊದಲನೇದಾಗಿ ಬಂದಿರೋದು ನಮಗೆ ತುಂಬ ಖುಷಿ ತರೋಂಥದ್ದು.
ತುಂಬ ಓಕೆ.
ನನಗೆ ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತೇನೆ, ಎರಡು ಸಾಕು, ಎರಡಷ್ಟೇ ಸಾಕು ಇದಕ್ಕೆ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಇದು ಎಳ್ಳು ಚಟ್ನಿ ಏನು ಅಂತಂದರೆ ಇದ್ರ ವಿಶೇಷ, ಮಲೆನಾಡು ಭಾಗದಲ್ಲಿ ಹೀಗೆ ಮಳೆಗಾಲದಲ್ಲಿ ಅವ್ರಿಗೆ ಮೈಗೆ ಶಾಖ ಅನ್ನೋದು ಅತ್ಯಂತ ಅವಶ್ಯಕ.
ಹ್ಞೂ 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 ಬೇಕು.
ಯಾಕಂತಂದರೆ ಈ ತುಂಬ ಈ ಥಂಡಿ ಕಾಲದಲ್ಲಿ ಅವರು ಆ ಹೊಲಗದ್ದೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಗ ಬಾಡಿಗೆ ಇದು ಯಾವುದೇ ಥರ ಬೇರೆ ಮೆಡಿಸಿನ್ಸ್ ಅಲ್ಲದೇನೆ ಇದು ಆರೋಗ್ಯವಾಗಿ ಕೆಲಸ ಮಾಡುವಂಥದ್ದು.
ಹ್ಞೂ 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 ಓಕೆ.
ಇದು ನಾನು ಅಲ್ಲಿನೇ ನೋಡಿ ಕಲ್ತದ್ದು.
ಹ್ಞೂ ಹ್ಞೂ ಹೌದಾ, ಇದು ಮಲೆನಾಡಿದ ಅಡುಗೆನಾ ಇದು?
ಹಾಂ ಹೌದು, ತೀರ್ಥಹಳ್ಳಿಗೆ ಒಂದು ಸರಿ ಮದುವೆಗೆ ಹೋಗಿದ್ವಿ.
ಹ್ಞೂ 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 ಹ್ಞೂ
ನಮಗೆ ಅವರು ಕೊಟ್ಟಾಗ ಏನಪ್ಪ ಇದರಲ್ಲಿ ಏನೂ ಇಲ್ವಲ್ಲ ಅಂತ ಅನಿಸ್ತು.
ಓಕೆ.
ಆಮೇಲೆ ಅದ್ರ ಬಗ್ಗೆ ಕೇಳಿದಾಗ ನನಗೆ ಅನಿಸಿದ್ದು ಹೌದಲ್ವ, ಇದು ಚೆನ್ನಾಗಿರುತ್ತೆ ಅಂಥೇಳಿ ಇದನ್ನು.
ಹ್ಞೂ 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 ಅದು ನೀವು ಹೇಳಿದಾಗ ಹೌದು, ಎಳ್ಳು ತುಂಬ ಆರೋಗ್ಯಕ್ಕೆ ಒಳ್ಳೆಯದು.
ಹೌದು, ಹೇ ಹೌದೌದು.
ಹ್ಞೂ ಹ್ಞೂ
ಹಾಗೆ ಅಲ್ಲಿನ ಹೆಣ್ಮಕ್ಳು ನೋಡಿ ಎಷ್ಟೊಂದು ಚಂದವಾಗಿ ಸುಂದರವಾಗಿರ್ತಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಇದು ಇದು ಬಾಡಿ ಮತ್ತು ಚರ್ಮಕ್ಕೆ ಕೂಡ ತುಂಬ ಪೂರಕವಾಗಿ ಕೆಲಸ ಕೆಲಸ.
ಹ್ಞೂ ಹ್ಞೂ ಆರೋಗ್ಯಕ್ಕೆ ಒಳ್ಳೆಯದು, ಚರ್ಮದ ಹೆಲ್ತಿಗೆ ಒಳ್ಳೆಯದು ಅಂತ.
ಇದು ಆಫ್ ಮಾಡ್ಕೊಳ್ಳೋಣ, ಆಮೇಲೆ ಹತ್ತಿಸ್ಕೊಳ್ತೇನೆ.
ಓಕೆ, ಸರಿ. ಹ್ಞೂ ಹ್ಞೂ ಅಲ್ಲಿ ಇಟ್ಬಿಡಿ.
ಇದಕ್ಕೆ ಒಂದು ಸ್ವಲ್ಪ ತೆಂಗಿನ ತುರಿ.
ಹ್ಞೂ ಹ್ಞೂ ತಗೊಳ್ಳಿ, ಸ್ಪೂನ್ ತಗೊಳ್ಳಿ. ಕೆಲವು ಟೈಮು ನಾವು ಎಷ್ಟೋ ಜನ ಏನೇನೋ ಪಾರ್ಲರಿಗೆ ಹೋಗೋದು, ಅದು ಇದು ಎಲ್ಲ ಮಾಡಿ ಏನೇನೋ ಕೆಮಿಕಲ್ಸ್ ಎಲ್ಲ ತಗೊಳ್ಳೋದ್ಕಿಂತ ಒಳ್ಳೆ ಆಹಾರ ಸೇವನೆ ಮಾಡಿದ್ರೆ ಅವರ ಬ್ಯೂಟಿ ಜಾಸ್ತಿ ಆಗತ್ತೆ.
ಹೌದು, ಇಲ್ಲ, ಖಂಡಿತ ಖಂಡಿತ ಹೌದು. ಅದರಲ್ಲಿ ಎಳ್ಳನ್ನು ಜಾಸ್ತಿ ಉಪಯೋಗಿಸ್ತಾರೆ, ಯಾಕಂದರೆ ಮೈಗೆ ಅದು ಶಾಖ ಕೊಡುವಂಥದ್ದು, ಮೈನ ಚರ್ಮವನ್ನು ಕಾಪಾಡುವಂಥದ್ದು.
ಹ್ಞೂ ಹ್ಞೂ ಹೌದೌದು.
ಇದಕ್ಕೊಂದು ಸ್ವಲ್ಪ ಉಪ್ಪು ಉಪ್ಪು ಹಾಕ್ಕೊಳ್ಳೋಣ.
ಇದೇನಾಕೋದು? ಹ್ಞೂ ಸೊ ಹುರಿದಿರೋ ಎಳ್ಳು, ತೆಂಗಿನಕಾಯಿ, ಉಪ್ಪು.
ಉಪ್ಪು ಎರಡೇ ಎರಡು ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೇ ಇದಕ್ಕೆ ಇಂಗ್ರೀಡಿಯೆಂಟ್ ಅಷ್ಟೇ, ಇನ್ನೇನು ಹಾಕುವಂಥದ್ದಲ್ಲ, ಇಷ್ಟೇ ಹಾಕ್ಕೋಬೇಕು.
ಓಕೆ. ಹ್ಞೂ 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 ಅಷ್ಟೇನಾ? ಓಕೆ. ಹ್ಞೂ ಹ್ಞೂ ಮಿಕ್ಸಿಗೆ ಹಾಕೋದಾ?
ಹಾಂ, ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು.
ಓಕೆ. ಬೇಕಾದರೆ ನೀರು ಹಾಕೋದಾ?
ಹ್ಞೂ, ಸ್ವಲ್ಪ ಎಷ್ಟು ಬೇಕೋ ಅಷ್ಟೇ ನೀರು ಹಾಕ್ಕೋಬೇಕು.
ಸಾಕಾ?
ಹಾಂ, ಇನ್ನೊಂದು ಸ್ವಲ್ಪ ಹಾಕಿ, ಇನ್ನೊಂದು ಸ್ವಲ್ಪ ಹಾಕಿ ಸಾಕು.
ಸ್ವಲ್ಪ ಹಾಕಿದೆ, ಬೇಕಾದರೆ ಹಾಕ್ಲಾ? ಓಕೆ.
ದಪ್ಪ ದಪ್ಪ ರುಬ್ಕೊಂಡ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಓಕೆ. ಸಾಕಾ? ಚಟ್ನಿ ಅದಕ್ಕೆ ಬಂದಿದೆ.
ಹಾಂ, ಇದೀಗ ಅಷ್ಟು ಅದಕ್ಕೆ ಬಂದಿದೆ.
ಸಾಕಾ?
ಹಾಂ, ಈಗ ಚ ಹೌದು, ಎಳ್ಳು ಹುರಿದಿದ್ದೀನಿ.
ಓಕೆ. ಹ್ಞೂ ಹ್ಞೂ ಎಳ್ಳು ಹುರಿದಿದ್ದೀರಲ್ಲ, ಚೆನ್ನಾಗೆ ಗಮ್ಮಂತ ಇದೆ. ಹ್ಞೂ ಹ್ಞೂ
ಅದು ಎರಡೇ ಇಂಗ್ರೀಡಿಯೆಂಟ್ಸ್ ಇದ್ದರೂ ತುಂಬ ಘಮ ಘಮ ವಾಸನೆ ಇರುತ್ತೆ ತಿನ್ನೋದಕ್ಕೆ.
ಹ್ಞೂ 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 ಇನ್ನೇನು ಮಾಡ್ಕೊಳ್ಳೋದು ಇವಾಗ?
ಮತ್ತು ಈಗ
ಚಟ್ನಿ ರೆಡಿ ಇದೆ ಅಷ್ಟೇ.
ಚಟ್ನಿ ರೆಡಿ ಇದೆ, ಅದಕ್ಕೆ ಒಗ್ಗರಣೆನೂ ಏನೂ ಇಲ್ಲ.
ಹ್ಞೂ ಹೌದಾ?
ಹಾಂ,
ಓಕೆ ಓಕೆ, ಸರಿ. ಸೊ ಎಣ್ಣೆ ಅಂತ ಏನು ಹಾಕೋದೇ ಇಲ್ಲ ಅಲ್ವಾ?
ಇಲ್ಲ.
ಹ್ಞೂ ಮತ್ತೇನು ಮಾಡ್ಕೊಳ್ತೀರಾ ಈಗ?
ಈಗ ಮೇಯ್ನ್ ಈಗ ರಾಗಿ ರೊಟ್ಟಿ ಮಾಡಬೇಕು.
ರಾಗಿ ರೊಟ್ಟಿ ಮಾಡೋದು
ರಾಗಿ ರೊಟ್ಟಿಗೆ ಮತ್ತು ಅದು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಕಲಿಸ್ಕೊಳ್ಬೇಕಾಗತ್ತೆ.
ಯಾವುದ್ರಲ್ಲಿ ಕಲಿಸ್ಕೊತೀರಾ?
ನನಗೊಂದು ಬೌಲ್ ಕೊಡಿ, ದೊಡ್ಡದೊಂದು ಬೌಲ್ ಕೊಡಿ.
ಓಕೆ.
ಇದಕ್ಕೆ ಈಗ ರಾಗಿ ಹಿಟ್ಟು ಕೊಡಿ.
ಹಸಿನೇ ಅಂದರೆ ರಾಗಿ ಹಿಟ್ಟು, ಹಾಗೆ ಅದಕ್ಕೆ ನೀರೇನು ತಣ್ಣೀರೇ ಹಾಕೋದಾ, ಬಿಸಿನೀರೇನು ಬೇಡವಾ?
ಹೌದು, ಇಲ್ಲ, ತಣ್ಣೀರೇ ಹಾಕ್ಕೊಳ್ಳೋದು, ತಣ್ಣೀರೇ ಹಾಕ್ಕೊಳ್ಳೋದು, ಬಿಸಿನೀರು ಏನು ಬೇಕಾಗಲ್ಲ ಇದಕ್ಕೆ.
ಹೌದಾ? ಹ್ಞೂ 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 ಓಕೆ.
ಈಗ ಸ್ವಲ್ಪ ತೆಂಗಿನ ತುರಿ ಕೊಡಿ.
ಇದು ಯಾವ ಕಡೆ ಮಾಡುವಂಥದ್ದು ರಾಗಿ ರೊಟ್ಟಿ ಇದು?
ಇದು ಎಲ್ಲ ಕಡೆನೂ ಮಾಡುವಂಥದ್ದು.
ಅಲ್ಲ, ಅದರಲ್ಲೇ ಸ್ವಲ್ಪ ಬೇರೆ ಬೇರೆ ವೆರೈಟೀಸ್ ಇರುತ್ತೆ ಇದು.
ಹೌದು, ಆದರೆ ಈಗ ಕರ್ನಾಟಕದಲ್ಲಿ ಜಾಸ್ತಿ ತುಮಕೂರು ಮತ್ತು ಈ ಕಡೆ ಭಾಗ, ಮೈಸೂರು ಭಾಗಗಳಲ್ಲಿ ರಾಗಿ ಹೆಚ್ಚಾಗಿ ಬೆಳೀತಾರೆ.
ಹ್ಞೂ ಹ್ಞೂ ಬೆಳೀತಾರೆ. ಓಕೆ.
ಮತ್ತು ಅವ್ರಿಗೆ ಬೆಳಗಿನ ತಿಂಡಿ ಕೂಡ ತುಂಬ ಇರುತ್ತೆ. ಹೊಲಗದ್ದೆಗಳಲ್ಲಿ ಕೆಲ್ಸಕ್ಕೆ ಹೋಗೋರು ಅವರೆಲ್ಲ ತುಂಬ ಇದನ್ನು ನ್ಯೂಟ್ರಿಷನ್ ಫುಡ್ ಆಗಿರೋದನ್ನು ಉಪಯೋಗಿಸ್ತಾರೆ.
ಹ್ಞೂ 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 ಹೌದು, ಕರೆಕ್ಟ್. ರಾಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಆದರೆ ಇತ್ತೀಚಿನ ದಿನಗಳಲ್ಲಿ ರಾಗಿ ಎಲ್ರಿಗೂ ಬೇಕಾಗಿರೋ ಅಂಥದ್ದು.
ಹ್ಞೂ ಹ್ಞೂ ಕರೆಕ್ಟ್, ನಿಜಾನೇ.
ಡಯಾಬಿಟಿಸ್ ಅನ್ನೋದು ಎಲ್ಲ ಕಡೆ ಇರೋದ್ರಿಂದ ರಾ ತುಂಬ ಸಬ್ಸ್ಟಿಟ್ಯೂಟಾಗಿ ಕೆಲಸ ಮಾಡುತ್ತೆ, ಇದು ಒಳ್ಳೆತನ ಆಗುತ್ತೆ ಅಂತೇಳಿ ಇದನ್ನೇ ಉಪಯೋಗಿಸೋವಂಥದ್ದು.
ಹ್ಞೂ ಹೌದು. ಹ್ಞೂ ಓಕೆ. ಇನ್ನೇನು ಹಾಕ್ತೀರಾ?
ಈರುಳ್ಳಿ ಕೊಡಿ, ಸಣ್ಣದಾಗಿ ಹೆಚ್ಕೊಂಡಿರ್ಬೇಕು ಇದಕ್ಕೆ.
ಹ್ಞೂ ಹ್ಞೂ ಸರಿ. ಹ್ಞೂ
ಸ್ವಲ್ಪ ಕೊತ್ತಂಬರಿ,
ಹ್ಞೂ
ಕೊತ್ತಂಬರಿ ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಕೊತ್ತಂಬರಿ ಸೊಪ್ಪು ನಮಗೆ ಸೌತ್ ಇಂಡಿಯನ್ಸ್ಗೆ ಬೇಕೇ ಬೇಕು ಅಲ್ವಾ?
ಹೌದು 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 ಹೌದು. ಇದು ರಕ್ತ ಶುದ್ಧಿ ಮಾಡುತ್ತೆ ಅಂತ ಕೂಡ ಹೇಳ್ತಾರೆ ಕೊತ್ತಂಬರಿ ಸೊಪ್ಪಿನಲ್ಲಿ.
ಹ್ಞೂ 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 ಹೇಳ್ತಾರೆ. ಹ್ಞೂ ಹ್ಞೂ
ಮತ್ತು ಇದು ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ ಇದರಲ್ಲಿ.
ಓಕೆ.
ಇದು ಕಾರ್ಬೋಹೈಡ್ರೇಟ್ಸ್ ಕಡಿಮೆ ಇರೋದ್ರಿಂದ ರಾಗಿ ಹಿಟ್ಟು ಎಲ್ರಿಗೂ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರವ್ರಿಗೂ ಕೂಡ ಬೇರೆ ಬೇರೆ ರೂಪದಲ್ಲಿ ಉಪಯೋಗಿಸ್ತಾರೆ.
ಹ್ಞೂ ಹ್ಞೂ ಹೌದು, ರಾಗಿ ಹಿಟ್ಟು ಕರೆಕ್ಟು. ಹ್ಞೂ ಹ್ಞೂ
ಗಂಜಿ ರೂಪದಲ್ಲಿ ಇರ್ಬೋದು, ಈ ಸಣ್ಣ ಮಕ್ಳಿಗೆ ಮಾಲ್ಟ್ ಮಾಡ್ತಾರೆ.
ಹೌದು, ಮಣ್ಣಿ ಅಂತ ಮಾಡಿಕೊಡ್ತಾರಲ್ಲ,
ಹೌದು, ಈಗಿನ ದಿನಗಳಲ್ಲಿ ರಾಗಿ ಇಡ್ಲಿ, ರಾಗಿ ದೋಸೆ, ರಾಗಿ ಶಾವಿಗೆ ಎಲ್ಲನೂ ಅಡ್ವಾನ್ಸ್ ಮಾಡಿ ಮಾಡಿ ಮಾಡ್ತಾ ಇದ್ದಾರೆ.
ಬರ್ತಾ ಇದೆ ಇವಾಗ ಎಲ್ಲರೂ ಈಗ ಮಾಡ್ತಾ ಇದೆ. ಈಗ ಅವೇರ್ನೆಸ್ ಬರ್ತಾ ಇದೆ ಜನರಿಗೆ, ಒಳ್ಳೇದು.
ಹೌದೌದು. ಹಸಿಮೆಣಸಿನ್ಕಾಯಿ ಹೆಚ್ಚಿದ್ದು.
ಅಟ್ಲೀಸ್ಟು ಅಪರೂಪಕ್ಕಾದರೂ ಇಂಥದ್ದು ಮಾಡ್ಕೊಳ್ಬೇಕು.
ಹೌದು ಹೌದು.
ಜಾಸ್ತಿ ಟೈಮ್ ಇಲ್ಲ ರೊಟ್ಟಿ ಮಾಡೋಕ್ಕಲ್ಲ ಅಂದರೆ.
ಸ್ವಲ್ಪ ಕರಿಬೇವಿನ ಸೊಪ್ಪು ಹೆಚ್ಚು ಸಣ್ಣ ಹೆಚ್ಚಿಟ್ಟಿರೋದು.
ಹ್ಞೂ ಹ್ಞೂ
ಕರಿಬೇವು ನೋಡಿ ಹಾಗೆ ಕೊಡೋಕ್ಕಾಗಲ್ಲ, ಮನೆಯಲ್ಲಿ ಯಾರೂ ತಿನ್ನಲ್ಲ. ಆದರೆ ಈ ಥರ ಸಣ್ಣದಾಗಿ ಹೆಚ್ಚಿ ಮಾಡಿದಾಗ ರುಚಿನೂ ಕೊಡುತ್ತೆ.
ಕರೆಕ್ಟು, ಈ ಥರ ಆದರೆ ಹೌದು. ಹ್ಞೂ ಹ್ಞೂ ಹೌದು, ಅದನ್ನು ತೆಗ್ದಿಡೋಕ್ಕಾಗಲ್ಲ ನೋಡಿ <laughs> ಅಲ್ವಾ?
ಡೈರೆಕ್ಟಾಗಿ ನಾವು ಅದನ್ನು ಅವ್ರಿಗೆ ಕೊಡ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ.
ಓಕೆ, ಸರಿ. ಓಕೆ, ಇದೇ ಉಪ್ಪು ಹಾಕ್ಕೊಂಡ್ರೆ ಎಲ್ಲ ಸಾಮಗ್ರಿ ಹಾಕಾಯ್ತಲ್ವಾ?
ಹೌದು, ಎಲ್ಲ ಸಾಮಗ್ರಿ ಹಾಕಾಯ್ತು.
ಇನ್ನು ರಾಗಿ ಹಿಟ್ಟು ಕಲಿಸ್ಕೊಳ್ಳೋದಲ್ವಾ?
ಕಲಿಸ್ಕೊಳ್ಬೇಕು. ಇದನ್ನು ವಿಶೇಷವಾಗಿ ಕೈಯಲ್ಲೇ ಕಲಿಸ್ಬೇಕು.
ಹ್ಞೂ ಹ್ಞೂ ಓಕೆ.
ಯಾಕಂದರೆ ಸ್ಪೂನಲ್ಲಿ ಕಲಸಿದ್ರೆ ಎಲ್ಲ ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ಕ ಕಲಿಸ್ಕೊಳ್ಳೋದಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಕೈಯಲ್ಲೇ ಕಲಿಸ್ಕೊಂಡ್ರೆ ನಮ್ಮ ಹದನೂ ಗೊತ್ತಾಗುತ್ತೆ. ಕೈಯಲ್ಲಿ ಕಲಿಸ್ಬೇಕಾದ್ರೆ ಎಷ್ಟು ನೀರು ಹಾಕ್ಕೋಬೇಕು ಅನ್ನೋದು ಇದು ಹಿಂದಿನಿಂದ ಮಾಡ್ಕೊಂಡು, ಅದಕ್ಕೆ ಕೈಯಲ್ಲೇ ಕಲಸೋಣ.
ಗೊತ್ತಾಗತ್ತೆ. ಹ್ಞೂ ಹ್ಞೂ ಓಕೆ, ಸರಿ ಸರಿ, ಕಲಸಿ.
ನೀರು ಕೊಡಿ ಸ್ವಲ್ಪ ಕಲಸೋದಕ್ಕೆ. ಇದು ಫಸ್ಟ್ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ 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 ಓಕೆ, ನೀರು ಹಾಕ್ಕೊಂಡು ಕಲಿಸ್ಕೊಂಬಿಡಿ.
ಹಾಂ, ಇವತ್ತಿನ ರಾಗಿ ರೊಟ್ಟಿ ಮಾಡ್ತಾ ಇರೋದು ವಿಶೇಷವಾಗಿ ನಾನು ಬಟ್ಟೆ ಮೇಲೆ ತೊಟ್ಟಿ ಅದನ್ನು ತವದ ಮೇಲೆ ಹಾಕ್ಕೊಳ್ಳೋ ಅಂಥದ್ದು.
ಓಕೆ, ಹೌದಾ? ಓಕೆ, ನೋಡೋಣ ಹೇಗೆ ಮಾಡ್ತೀರಾ ಅಂತ.
ಅಂದರೆ ಹಾಂ ಹೌದು.
ಈಗ ಹಿಟ್ಟು ರೆಡಿ ಮಾಡ್ಕೊಳ್ಳಿ. ಓಕೆ, ಹಿಟ್ಟು ಎಲ್ಲ ಹೊಂದ್ಕೊಂಡಿದೆ ಅಂದರೆ ಎಲ್ಲ ಮಿಕ್ಸ್ ಮಾಡಿದ್ದೀರಾ?
ಹಾಂ, ಈಗ ಏನೇನು ಹಾಕಬೇಕು ಎಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ.
ಇನ್ನೂ ನೀರ? ಹ್ಞೂ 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 ಹ್ಞೂ
ಈಗ ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಹದದಲ್ಲಿ ಕಲಿಸ್ಕೋಬೇಕು. ಇದರಲ್ಲಿ ವಿಶೇಷ ಅಂದರೆ ಬಟ್ಟೆ ಮೇಲೆ ತೊಟ್ಟಿ ಮಾಡೋವಂಥದ್ದು ರೊಟ್ಟಿ.
ಓಕೆ ಓಕೆ, ಹೌದಾ? ಓಕೆ
ಹಾಗಾಗಿ ಹದ ಕರೆಕ್ಟಾಗಿ ಕಲಿಸ್ಕೋಬೇಕು.
ಓಕೆ, ಕಲಿಸ್ಕೊಂಬಿಡಿ.
ಸ್ವಲ್ಪ ನೀರು ಹಾಕ್ಕೋಬೇಕು.
ಹಾಕ್ಲಾ ನಾನೇ?
ಹಾಂ, ಹಾಕಿ.
ಆಮೇಲೆ ಜಾಸ್ತಿ ಆಗಿಬಿಟ್ರೆ
ಇಲ್ಲ ಇಲ್ಲ, ಹಾಕಿ,
ನಾನು ಸ್ವಲ್ಪನೇ ಹಾಕ್ತೀನಿ, ಮತ್ತು ಬೇಕಾದರೆ ನೀವು ಹಾಕ್ಕೊಳ್ಳಿ.
ಸಾಕು, ಆಯಿತು.
ಮತ್ತು ತುಂಬ ನೀರಾದರೂ ಮತ್ತು ಮಾಡೋದಕ್ಕಾಗೋದಿಲ್ಲ ಅಲ್ವಾ? ಇದಿವಾಗ ನೀವು ಹೇಳೋದು ಬಟ್ಟೆಲಿ ಮಾಡೋದು ಎಲ್ಲಿಂದಿದು? ಇದು ಅಲ್ಲೇ ಯಾವ ಊರ ಕಡೆ ಇಲ್ಲೆಲ್ಲ ಮಾಡ್ತಾರಾ ಬಟ್ಟೆಲಿ? ಯೂಶಲಿ ಪ್ಲಾಸ್ಟಿಕಲ್ಲಿ ಮಾಡ್ತಾರೆ.
ಇಲ್ಲ, ಪ್ಲಾಸ್ಟಿಕ್ಕಲ್ಲಿ ಮಾಡ್ತಾರೆ, ಮತ್ತು ಬಾಳೆ ಎಲೆ ಮೇಲೂ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಇದು ನಾನು ನನ್ನ ಫ್ರೆಂಡ್ ಮನೆಗೆ ಆಗಾಗ ಹೋಗ್ತಾಯಿದ್ದೆ. ಅವ್ರ ತಾಯಿ ಮಾಡೋದನ್ನ ನಾನು ನಿಂತ್ಕೊಂಡು ನೋಡ್ತಾಯಿದ್ದೆ ಪಕ್ಕದಲ್ಲಿ ಯಾವಾಗಲೂ.
ಹ್ಞೂ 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 ಹಾಂ ಹಾಂ
ಅವರು ನನ್ನ ನನ್ನೂ ಸಹ ಅವ್ರ ಮಗಳ ಥರನೇ ನೋಡೋರು.
ಹ್ಞೂ ಹ್ಞೂ ಹ್ಞೂ
ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ರೊಟ್ಟಿ ತೊಟ್ಕೊಡೋರು. ಆವಾಗ ನೋಡಿ ನೋಡಿ ನಾನು ಸಹ ಮಾಡಬೇಕು ಅಂತ ಕಲ್ತ್ಕೊಂಡೆ.
ಓಕೆ ಓಕೆ. ಹ್ಞೂ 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 ಓಕೆ,
ಒಂದು ಸ್ವಲ್ಪ ನೀರು ಕೊಡಿ, ಸ್ವಲ್ಪ,
ಸಾಕಾ?
ಇನ್ನೊಂದು ಸ್ವಲ್ಪ ಹಾಕಿ, ಸ್ವಲ್ಪ.
ನನಗೆ ಹಾಕೋದಕ್ಕೆ ಹೆದರಿಕೆ, ಮತ್ತೆ ಅದ ಸರಿಯಾಗಿಲ್ಲ ಅಂದ್ಬಿಟ್ರೆ.
ಇಲ್ಲ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ, ಹಾಕಿ.
ಸ್ವಲ್ಪ ಸಾಫ್ಟೇ ಆಗ್ಬೇಕಾ ಹಿಟ್ಟಿದು?
ಸ್ವಲ್ಪ ಸ್ವಲ್ಪ, ಯಾಕಂದರೆ ಅದು ಬಟ್ಟೆ ಮೇಲೆ ತಟ್ಟೋದ್ರಿಂದ ಸ್ವಲ್ಪ ಮೃದುವಾಗಿದ್ರೇ ಚೆನ್ನಾಗಿರುತ್ತೆ.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಇದ್ರದ್ದು ಏನಂತಂದರೆ ದೂರಕ್ಕೂ ತೊಗೊಂಡೋಗ್ಬೋದು, ಮಾಡಿಬಿಟ್ಟು ಹೊರಗಡೆಗೂ ತೊಗೊಂಡೋಗ್ಬೋದು.
ಹ್ಮ್ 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 ಹೌದಾ?
ಎರಡು ಮೂರು ದಿವಸ ಏನೂ ಆಗೋದಿಲ್ಲ, ಹಾಗೇ ಇರುತ್ತೆ ರೊಟ್ಟಿ. ಹಾಂ ಹೌದು, ಹೆಲ್ತ್ ಕಾನ್ಷಿಯಸ್ ಇರೋರು ತೊಗೊಂಡೋದ್ರೆ ಒಂದು ರೊಟ್ಟಿ ತಿಂದುಬಿಟ್ಟು ಅಥವಾ ಒಂದು ಹಾಲು, ಒಂದು ಲೋಟ ಹಾಲು ಕುಡಿದ್ಬಿಟ್ರೆ ಅವತ್ತಿಂದು ಬೆಳಗಿನ ತಿಂಡಿ ಎಲ್ಲ.
ಎಲ್ಲಾದರೂ ಟ್ರೈನಲ್ಲಿ ಒಂದ್ ಎರಡು ಮೂರು ದಿನ ಜರ್ನಿ ಇದೆ ಅಂತಾರೆ. ಹ್ಮ್ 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 ಹೌದು, ಎಲ್ಲೆಲ್ಲೋ ಹೋಟ್ಲಲ್ಲಿ ಏನೇನೋ ತಿನ್ನೋದೇ ಬೇಡ.
ಹೌದು ಹೌದು ಹೌದು. ಇಲ್ಲ ಸಾಕೀಗ ನೀರು.
ಹ್ಮ್ ಹ್ಮ್ ಕರೆಕ್ಟ್ ಆಯ್ತಾ?
ಹ್ಞೂ ಹ್ಞೂ ಇನ್ನೊಂದು ಇನ್ನೊಂದೆರಡು ಡ್ರಾಪ್ ಅಷ್ಟು ಹಾಕಿ ಸಾಕು.
ಅದ ನೀರು ಸರಿ ಇದೆ. ಹ್ಮ್ ಹ್ಮ್
ಚೂ ಹುರಿಟ್ಟಂತೂ ನಿಮ್ಗೆ ಗೊತ್ತಿದ್ದೇನೆ, ಹುರಿಟ್ಟು ಈಗಂತೂ ಹೊರದೇಶಕ್ಕೆಲ್ಲ ಎಲ್ಲರೂ ಎಕ್ಸ್ಪೋರ್ಟ್ ಕೂಡ ಮಾಡ್ತಾಯಿದ್ದಾರೆ.
ಹೌದು ಹೌದು. ಹ್ಮ್ ಮಾಡ್ತಾರೆ. ಹ್ಮ್ ಹೌದು.
ರಾಗಿದೇ ಒಂದು ಉದ್ದಿಮೆ ಆಗಿಬಿಟ್ಟಿದೆ ಈಗ ಎಲ್ಲವನ್ನೂ ಕೂಡ.
ಅದು ಆ್ಯಕ್ಚುಲಿ ಮುಂಚೆಲ್ಲ ಮದ್ ಸ್ವಲ್ಪ ವರ್ಷ ಎಲ್ಲ ಬಿಟ್ಬಿಟ್ಟಿದ್ರು ಬೇರೆ, ನಾವು ಕೂಡ ಏನದು ಪಿಜ್ಜಾ ಬರ್ಗರು ಅನ್ನೋದೇ ಏನೋ ಒಳ್ಳೇದು ಅಂತ ತಿಂತಾ ಇದ್ರು.
ಹೌದು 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 ಹೌದು, ಈಗ ಖಂಡಿತ ಹೌದು.
ಇವಾಗ ಈಗ ಸ್ವಲ್ಪ ಬಂದಿದೆ ಜನರಲ್ಲಿ.
ಈಗ ನೋಡಿ ಮಾಲ್ಗಳಲ್ಲಿ ಮತ್ತು ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲೂ ಕೂಡ ರಾಗಿ.
ರಾಗಿ ದೋಸೆನೂ ಸಿಗುತ್ತೆ, ರಾಗಿ ರೊಟ್ಟಿನೂ ಮಾಡ್ತಾರೆ.
ಹೌದು ಹೌದು ಹೌದು.
ನೀವು ಮಾಡ್ತಾ ಇರ್ತೀರಾ ಮನೇಲಿ ರೊಟ್ಟಿಗಳೆಲ್ಲ?
ಹಾಂ, ಮಾಡ್ತಾ ಇರ್ತೀನಿ. ಇದು ಆ್ಯಕ್ಚುಲಿ ನಮ್ಮ ಮನೇಲಿ ಸ್ವಲ್ಪ ಎಲ್ಲ ಗ್ರಾಮೀಣ ಶೈಲಿ ಅಡುಗೆನೇ ಮಾಡೋ ಹಾಂ ಹಾಂ ಹೌದು.
ಹ್ಮ್ ಹ್ಮ್ ಆ ಥರ ಸಂಪ್ರದಾಯ ಹಳೆ ಅಡುಗೆನೇ ಜಾಸ್ತಿನಾ?
ಹ್ಞೂ, ತುಂಬ ಎಣ್ಣೆ ಬಳಕೆ ಅದೆಲ್ಲ ಕಡಿಮೆನೇ ಇರುತ್ತೆ ನಮ್ಮಲ್ಲೂ.
ಹ್ಮ್ ಹ್ಮ್ ಹಾಂ ಹ್ಮ್ ಹ್ಮ್ ಹ್ಮ್
ಈಗ ನನಗೆ ಈ ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ಒಂದು ಮಣೆ ಬೇಕು.
ಓಕೆ.
ನೀರು ಕೊಡಿ ಸ್ವಲ್ಪ. ಸ್ಟವ್ ಹಚ್ಕೊಳ್ಳೋಣ.
ಹ್ಮ್ ಹ್ಮ್ ಕಾವಲಿ ಇಟ್ಕೊಂಡ್ಬಿಡ್ತೀರಾ?
ಹೌದು.
ಹ್ಮ್. ಈಗ ಸೊಸೆನೂ ಎಲ್ಲ ಅಡುಗೆ ಮಾಡ್ತಾಳಾ? ಕಲ್ ಕಲ್ಸಿದ್ದೀರಾ ಅಥವಾ ಹೇಗೆ?
ಸೊಸೆಗೆ ಇಲ್ಲ ಕಲಸಿರೋದು ಅಂತಂದರೆ ಸಣ್ಣ ಪುಟ್ಟ ಕಲ್ತ್ಕೊಂಬಂದೆ.
ಹ್ಮ್ ಚಿಕ್ಕವಳು. ಓಕೆ.
ಈಗಿನ ಜನ್ರೇಷನ್ ನೋಡಿದ್ದೀರಲ್ಲ, ಕೆಲಸ ಕಾರ್ಯ ಮುಳುಗೋಗಿರ್ತಾರೆ.
ಹೌದು ಹೌದೌದು. ಹ್ಮ್
ಆದರೆ ನನ್ನ ಸೊಸೆ ವಿಶೇಷ ಅಂದರೆ ಕಲಿಯೋಕ್ಕೆ ತುಂಬ ಆಸೆ ಆ ಹುಡುಗಿಗೆ.
ಇಂಟ್ರೆಸ್ಟ್ ಇದೆ.
ಹಾಂ, ತುಂಬ ಇಷ್ಟಪಡ್ತಾಳೆ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಅವಳಿಗೂ ಸಹ ಮನೆ ಅಡುಗೆನೇ ಇಷ್ಟ ಎಲ್ಲದರಲ್ಲೂ.
ಹೌದಾ? ಓಕೆ.
ಹಾಗಾಗಿ ನೋಡಿ, ಇದು ಒಂದು ಬಟ್ಟೆನ, ಯಾವುದೇ ಕಾಟನ್ ಬಟ್ಟೆನ ಸ್ವಲ್ಪ ಗಟ್ಟಿಯಾಗಿ ಹಿಂಡ್ಬಿಟ್ಟು ನೆನೆಸ್ಕೊಂಡು ಈ ಥರ ಹಿಂಡ್ಬಿಟ್ಟು ಇಟ್ಕೊಂಡು ಅದ್ರ ಮೇಲೆ ತಟ್ಕೋಬೋದು.
ಹ್ಮ್ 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 ಓಕೆ. ಹ್ಮ್ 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 ಓಕೆ. ಪ್ರಿಫರೇಬಲಿ ಕಾಟನ್ನೇ ತೊಗೊಳ್ಬೇಕಲ್ವಾ?
ಕಾಟನ್ನೇ ತೊಗೋಬೇಕು, ಕಾಟನ್ನೇ ತೊಗೋಬೇಕು.
ಓಕೆ. ಹ್ಮ್ ಹ್ಮ್
ಮತ್ತು ಇಲ್ಲಿ ಎಣ್ಣೆ ಬಳಸ್ತಾ ಇಲ್ಲ, ತುಪ್ಪ ಬಳಸೋಣ ಅಂಥೇಳಿ ಸ್ವಲ್ಪ ತುಪ್ಪ ಕೊಡಿ ತಗೊಳ್ಳಿ.
ಹ್ಮ್ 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 ಓಕೆ ಓಕೆ. ಹ್ಮ್ ಕರೆಕ್ಟು. ಈಗ ನೀವು ಹೇಳ್ದಂಗೆ ರಾಗಿ ಜೊತೆ ಈಗ ತುಪ್ಪದು ಜನರಿಗೆ ಮುಂಚೆಲ್ಲ ಹೆದರಿಕೆ ಇತ್ತು, ತುಪ್ಪ ತಿಂದರೆ ಏನು ದಪ್ಪ ಆಗ್ತೀವೋ ಏನೋ ಅಂತ.
ಹೌದು ಹೌದು
ಆದರೆ ನೀವು ಹೇಳ್ದಂಗೆ ತುಪ್ಪ ಇತ್ತೀಚಿನ ದಿನಗಳಲ್ಲಿ ಉಪಯೋಗಿಸ್ತಾ ಇದ್ದಾರೆ ಜನರು.
ಹೌದು. ತುಪ್ಪ ವೈಜ್ಞಾನಿಕವಾಗೂ ಪ್ರೂವ್ ಆಗಿರೋವಂಥದ್ದು, ಬುದ್ಧಿಶಕ್ತಿಯನ್ನು ಜಾಸ್ತಿ ಮಾಡುತ್ತೆ ಮಕ್ಕಳಿಗೆ, ಮತ್ತು ರೆಸಿಸ್ಟೆನ್ಸ್ ಪವರ್ನ ಜಾಸ್ತಿ ಮಾಡುತ್ತೆ ಅನ್ನೋದು ಈ ಇತ್ತೀಚಿನ ಸಂಶೋಧನೆಯಿಂದ ಕಂಡು ಬಂದಿರೋದು.
ಹ್ಮ್ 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 ಹೌದು ಹೌದು. ಹ್ಮ್
ಆದಾಗ್ಯೂ ಕೂಡ ಈಗಿನ ಆಹಾರ ಪದ್ಧತಿನಲ್ಲಿ ಏನಿದೆ ಅಂತೇಳಿ ಹಾಗಾಗಿ ತುಪ್ಪ ಬಳಸಿದ್ರೆ ಹೌದು
ಕರೆಕ್ಟು. ಎಲ್ಲ ರೆಡಿಮೇಡು, ಎಲ್ಲ ಏನದು ತುಂಬ ಕೆಮಿಕಲ್ಸ್ ಹಾಕಿರ್ತಾರೆ.
ಹೌದು ಹೌದೌದು
ಆ ಥರ ಎಲ್ಲ ಇರುವಾಗ ಸ್ವಲ್ಪ ಆದರೂ ಒಳ್ಳೆ ತಿನ್ಬೇಕಲ್ವಾ?
ಹೌದು ಹೌದು.
ಹ್ಮ್
ತವಾ ಕಾಯ್ತಾ ಇರಲಿ, ಅಷ್ಟೊತ್ತಿಗೆ ನಾವು ರೊಟ್ಟಿ ತಟ್ಕೊಳ್ಳೋಣ ಈ ಕಡೆ.
ಹ್ಮ್ ಸರಿ. Okay okay.
ಇದು ಬಟ್ಟೆದಂತೂ ನಾನು ನೋಡಿಲ್ಲ, ಎಲ್ಲ ಪ್ಲಾಸ್ಟಿಕ್ಕಲ್ಲಿ ಮಾಡಿದ್ರು, ಕೆಲವರು ಇದರಲ್ಲೇ ಮಾಡ್ತಾರೆ.
ಎಷ್ಟು ಬೇಕೋ.
ಯಾವ್ಯಾವ ಟೈಪ್ ವೆರೈಟಿ ರೊಟ್ಟಿ ಎಲ್ಲ ಆಗಿದೆ.
ಹೌದು.
ಈಗ ನೀವು ಬಟ್ಟೆಯಲ್ಲಿ ಮಾಡೋದು ನೋಡ್ತಾ ಇರೋದು ಫಸ್ಟು ನಾನೇನೆ. ಹ್ಞೂ ಹ್ಞೂ. ಮತ್ತೆ ಮನೇಲಿ ಏನೆಲ್ಲ ಯೂಶಲಿ ಅಡುಗೆಗಳು ಏನು ಮಾಡ್ತೀರಾ, ಯಾವ ಸ್ಟೈಲ್ ಮಾಡೋದು ನೀವಂದರೆ?
ನಮ್ಮ ಮನೆಯಲ್ಲಿ ಮುದ್ದೆ, ಅನ್ನ, ಸಾಂಬಾರು, ಮತ್ತು ಈ ತಿಂಡಿ ವಿಷಯಕ್ಕೆ ಬಂದಾಗ ಹಬೆ ಕಡುಬು, ಮತ್ತು ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಅವಲಕ್ಕಿ ಐಟಮ್ಸು ಮಾಡ್ತೇವೆ.
ಹ್ಞೂ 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 ಹ್ಞೂ. ಹೆಚ್ಚಾಗಿ ನೀವು ಹೇಳ್ದಾಗೆ ಹಳೆಯ ಅಡುಗೆ ಅಂತ, ಹಾಗೆ ಸೌತ್ ಇಂಡಿಯನ್ ಅಂದರೆ ಈ ಥರ ಈ ಕಡೆದು ಜಾಸ್ತಿನೇನಾ?
ಹಾಂ, ಈಗ ಹೌದು, ಈ ಕಡೆದೇ ಜಾಸ್ತಿ ಮಾಡೋವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಎಲ್ಲ ಈಗಿನ ಶೈಲಿ ಅಡುಗೆಗಳು ಯಾವುದು ಅಷ್ಟಾಗಿ ಮಾಡೋದಿಲ್ಲ.
ಹ್ಞೂ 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 ಹ್ಞೂ
ಎಲ್ಲ ಹಳೆ ಏನು ಹಳ್ಳಿ ಪದ್ಧತಿನಲ್ಲಿ ನಾವು ಮಾಡ್ಕೊಂಡು ಬಂದಿದ್ವಿ ಅದನ್ನು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈಗಿಂದೊಂದು ಮಾಡ್ತೀವಿ, ಆದರೆ ಹೆಚ್ಚಿನದಾಗಿ ಈ ರೀತಿ ಎಣ್ಣೆ ಜಾಸ್ತಿ ಇಲ್ಲದೆ ಇರೋವಂಥದ್ದು,
ಹ್ಞೂ. ಓಕೆ. ಹ್ಞೂ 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 ಹ್ಞೂ
ಮತ್ತು ತೆಂಗಿನಕಾಯಿ ಹಾಲು ಬಳಸುವಂಥದ್ದು ಕೆಲವೊಂದು ಪದಾರ್ಥಗಳಿಗೆ ಹಾಗೆ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ. ತುಂಬ ಒಂದು ಆರೋಗ್ಯದ ದೃಷ್ಟಿ ತುಂಬ, ಅಂದರೆ ಅದಕ್ಕೆ ತುಂಬ ಪ್ರಾಮುಖ್ಯತೆ ಕೊಡ್ತಾ ಇದ್ದೀರಾ ಆರೋಗ್ಯದ ಬಗ್ಗೆ ಅಲ್ವಾ?
ಹಾಂ, ಹೌದು ಹೌದು ಹೌದು
ಯಾಕಂದರೆ ಫುಡ್ ನೀವು ಹೇಳ್ದಂಗೆ ಯಾವುದು ಅಂತ ಕ್ವಾಲಿಟಿ ಅಂತ ನಮಗೆ ಸಿಗ್ತಾ ಇಲ್ಲ, ಇರೋದ್ರಲ್ಲಿ ಚೆನ್ನಾಗಿ ಮಾಡಿಕೊಂಡು.
ಹೌದು. ಮತ್ತು ತರ್ ತರಕಾರಿ ಬಳಕೆ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಆಯಾ ಸೀಸನಲ್ಲಿ ಯಾವ್ಯಾವ ತರಕಾರಿ ಸಿಕ್ಕುತ್ತೆ ಅದನ್ನೇ ಜಾಸ್ತಿ ಬಳಸುವಂಥದ್ದು.
ಅದೆಲ್ಲ ತರ್ತೀರಾ?
ಮತ್ತು ಮೊಳಕೆ ಕಾಳಿನ ಪದಾರ್ಥಗಳು ಇದೆಲ್ಲವನ್ನು ಮಾ ಈಗಿನ ಮಕ್ಕಳಿಗೆ ಅದು ಹೊರಗಡೆ ತಿಂದು ಅಭ್ಯಾಸ ಆಗಿರುತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ಮನೇಲಿ ಏನು ಮಾ ಪ್ರೋಟೀನ್ಸ್ ಎಲ್ಲ ಜಾಸ್ತಿ ಇರುತ್ತೆ ಅಂಥದ್ದೇ ಅಡುಗೆನ ಬಳಸಿ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ. Okay okay. Time ಸಿಗುತ್ತಾ ನೀವು ಕೆಲಸಕ್ಕೆ ಹೋಗೋದು, ಮನೆಯಲ್ಲಿ ಮಾಡೋದು? ಬೆಳಿಗ್ಗೆನೆ ಮಾಡಿಬಿಡ್ತೀರಾ?
ಹಾಂ, ಟೈಮು ಸಿಕ್ಕೋದೊಂದು, ಅಡುಗೆ ಅನ್ನೋದು ಅದು ಒಂದು ಏನು ಅಂತಂದರೆ ತುಂಬ ಇಷ್ಟಪಟ್ಟು ಮಾಡೋವಂಥದ್ದು ಅದು.
ಹ್ಞೂ ಹ್ಞೂ. ಹಾಂ ಹ್ಞೂ ಹ್ಞೂ ಹ್ಞೂ.
ಈಗ ಅಡುಗೆ ಏನೋ ಒಂದು ಮಾಡಬೇಕಲ್ಲ ಅಂತ ಮಾಡಿದ್ರೆ ಅದು ಅಡುಗೆನೇ ಆಗೋಗ್ಬಿಡುತ್ತೆ.
ಆಗದು. ಹ್ಞೂ ಹ್ಞೂ
ಆದರೆ ಈ ಅಯ್ಯೋ ನನ್ನ ಮಗನಿಗೆ ಇದು ಬೇಕು, ನಮ್ಮ ತಾಯಿಗೆ ಇದು ಬೇಕು ಅಂಥೇಳಿ ಎಲ್ಲ ಪ್ಲ್ಯಾನ್ ಮಾಡಿ ಮಾಡ್ತೀವಲ್ಲ, ಅದರಲ್ಲೂ ನನಗೆ ಅಡುಗೆ ಮನೆ ಕೆಲಸ ತುಂಬ ಇಷ್ಟ.
ಹ್ಞೂ ಹ್ಞೂ ಹ್ಞೂ. ಇಷ್ಟನಾ ಅದು? ಕಾದಿದೆ ಅನಿಸುತ್ತೆ.
ಆಯಿತು, ಇವಾಗ ಹಾಕ್ಬೋದು.
ಹ್ಞೂ ಹ್ಞೂ. ಸರಿ.
ಇದನ್ನು ಸ್ವಲ್ಪ ಹುಷಾರಾಗಿ ಇಟ್ಕೊಂಡು ಹಿಂಗೆ ತೊಗೊಂಡು ಇದ್ರ ಮೇಲೆ ಹಾಕಿ ಬಟ್ಟೆನ ನವಿರಾಗಿ ಈ ಥರ ಎತ್ಬಿಡ್ಬೇಕು.
ಹ್ಞೂ ಹ್ಞೂ. ಓಕೆ.
ಇದನ್ನು ಎತ್ತಿದ ಮೇಲೆ ಮತ್ತೊಂದಷ್ಟು ತುಪ್ಪನ ಒಂಚೂರು,
ಹ್ಞೂ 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 ಹ್ಞೂ. ಇದು ಈಗ ಎರಡೂ ಸೈಡು ಕಾಯ್ಬೇಕಲ್ವಾ? ಅಂದರೆ ಎರಡು ಕಾಯಿಸ್ಬೇಕಲ್ಲ, ಬೇಯ್ಬೇಕು ಎರಡು ಸೈಡು.
ಹೌದು, ಈಗ ಬೇಯಬೇಕೀಗ. ಅದು ಇದ್ರ ಮೇಲೆ ಮುಚ್ಚಬೇಕು.
ಓ, ಏನು ಬೇಕು? ಹಾಂ.
ಮುಚ್ಚದೇ ಇದ್ರೂ ನಡೆಯುತ್ತೆ, ಆದರೆ ಬೇಗ ಆಗೋದ್ರಿಂದ ಮುಚ್ಚಿದ್ರೆ ಒಳ್ಳೆಯದು.
ಹ್ಞೂ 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 ಹ್ಞೂ
ಇನ್ನೊಂದು ಮಾಡ್ಕೊಳ್ಳೋಣ.
ಹ್ಞೂ. ಮಾಡಿಬಿಡಿ. ಮತ್ತು ಬೇರೆ ಇನ್ನೇನು ಹವ್ಯಾಸ ಇದೆ ನಿಮಗೆ?
ನನಗೆ ಕೆಲಸಕ್ಕೂ ಹೋಗ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಹವ್ಯಾಸ ಅಂದರೆ ಕೆಲವೊಂದು ಸಮಾಜ ಸೇವೆಗಳಲ್ಲಿ ತೊಡಗಿಸ್ಕೊಳ್ಳೋ ಅಂಥದ್ದು, ಮತ್ತು ಎಲ್ಲೋ ಕೂತ್ಕೊಂಡು ಒಂದು ಭಾವಗೀತೆ ಹಾಗೆ ಹಾಡೋವಂಥದ್ದು.
ಹ್ಞೂ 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 ಹ್ಞೂ
ಮತ್ತು ವಿಶೇಷ ಏನು ಅಂತಂದರೆ, ನಾವು ಮೂವತ್ತಾರು ವರ್ಷ ಆದಮೇಲೆ ನಾವು ಏನು ಡಿಗ್ರಿ ಕಾಲೇಜಲ್ಲಿ ಓದಿದ್ವಿ, ನಮ್ಮ ಫ್ರೆಂಡ್ಸ್ ಎಲ್ಲ ಈಗ ಸಿಕ್ಕಿದ್ದೀವಿ.
ಹ್ಞೂ ಹ್ಞೂ.
ಹಾಗೆ ಒಂದು ನಲ್ವತ್ತು ಜನ ನಾವೇ ಒಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ.
ಹೌದಾ? ಓಕೆ. ಗ್ರೂಪ್ ಮಾಡ್ಕೊಂಡಿದ್ದೀರಾ?
ಹಾಂ, ಎಲ್ಲ ಯಾವ ಇಪ್ಪತ್ತು ವರ್ಷದಲ್ಲಿ ಹೊರಗಡೆ ಬಂದವರು ಪದವಿ ಆದಮೇಲೆ ಬ್ಯಾಂಗ್ಳೂರಲ್ಲೇನೆ ಎಸ್ ನಿಜಲಿಂಗಪ್ಪ ಕಾಲೇಜಿನಲ್ಲಿ ಓದಿದ್ದು.
ಹಾಂ ಹಾಂ ಹಾಂ. ಎಲ್ಲಿ ನೀವು ಬೆಂಗಳೂರೇನಾ ಕಾಲೇಜ್ ಓದಿದ್ದು? ಹಾಂ, ಓಕೆ. ಹ್ಞೂ ಹ್ಞೂ
ಹಾಲಪ್ಪನವ್ರು ನಮ್ಮ ಪ್ರಿನ್ಸಿಪಲ್ ಆಗಿದ್ದರು. ಈಗ ಖುಷಿ ಸಂಗತಿ ಏನಂದರೆ ಮೂವತ್ತೈದು ವರ್ಷ ಆದಮೇಲೆ ಎಲ್ಲರೂ ಸಿಕ್ಕಿದ್ದೀವಲ್ಲ ಅನ್ನೋದು.
ಹ್ಞೂ ಹ್ಞೂ. ಆಗಿದೆಯಾ ಅದು ಅಂದರೆ?
ಇದು ಸ್ವಲ್ಪ ಆಗಿರುತ್ತೆ. ಈಗ ಈಗ ಇನ್ನೊಂದು ಬದಿ ತಿರ್ವಾಕೋಣ.
ಹ್ಞೂ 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 ಹ್ಞೂ.
ಇದೆಯಾ? ತೆಗಿಲಿಕ್ಕಿದೆ ಅಲ್ಲ, ಸಟ್ಗ ಇದೆ ಅಲ್ಲ?
ಇದು
ಹ್ಞೂ ಹ್ಞೂ ಸ್ವಲ್ಪ ಬೇಯೋದು ಸ್ವಲ್ಪ ಚೆನ್ನಾಗಿ ಬೇಯಬೇಕಲ್ವ ಇದು?
ಹೌದು ಹೌದು, ಇದು ಘಮ ಘಮ ವಾಸನೆ ಬರುತ್ತೆ.
ಹ್ಞೂ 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 ಆಗಿದೆ ಅಂತ.
ಆಗ ಆ ಸುವಾಸನೆ ಬಂದಾಗ ಇದು ಆಗಿದೆ ಅಂತ ಅನ್ಕೋಬೋದು.
ಹ್ಞೂ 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 ಮುಚ್ತೀರಾ ಬೇಡವಾ? ಪರವಾಗಿಲ್ವಾ?
ಬೇಡ, ಅದು ಎರಡನೇ ಸರಿ ಮಾಡಿದಾಗ ಮುಚ್ಚೋದೇನು ಬೇಕಾಗಿಲ್ಲ, ಒಂದೇ ಬದಿ ಮಾತ್ರ ಮುಚ್ಚಿ ಬೇಯಿಸಬೇಕು.
ಹ್ಞೂ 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 ಓಕೆ, ಆಯಿತಾ? ರೊಟ್ಟಿ ಬೆಂದಿದೆಯಾ?
ಆಯಿತು, ಬೆಂದಿದೆ ಈಗ.
ಓಕೆ, ಆಫ್ ಮಾಡ್ತೀರಾ?
ಆಯಿತು,
ಹ್ಞೂ ಹ್ಞೂ
ಇದನ್ನೀಗ ತಟ್ಟೆಗೆ ಬದಲಾಯಿಸ್ಕೊಳ್ಳೋಣ.
ಓಕೆ ಸರ್,
ಹೀಗೆ ತೊಗೊಂಬಿಡ್ತೀನಿ.
ಇದನ್ನು ಮತ್ತೆ ಕಾಯಿಸಿದ್ರಾಯ್ತು, ಜಾಸ್ತಿ ಸಮಯ ಇಲ್ಲ ನಮಗೆ.
ಆಯಿತು
ಒಂದು ರೊಟ್ಟಿ ಸಾಕಿವಾಗ.
ಆಯಿತು, ಸ್ವಲ್ಪ ಚಟ್ನಿ ಕೊಡಿ.
ಓಕೆ, ಸೊ ಸ್ಪೆಷಲ್ ಆಗಿರೋ ಎಳ್ಳಿನ ಚಟ್ನಿ ಮಾಡಿದ್ದೀರಾ?
ಹೌದು, ಇದು ಸ್ವಲ್ಪ ಚಟ್ನಿ ಬಡಿಸ್ಕೊಳ್ಳೋಣ.
ಹ್ಞೂ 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 ಹ್ಞೂ
ಹಾಗೆ ಸ್ವಲ್ಪ ತುಪ್ಪ ಕೊಡಿ.
ಸೊ ಒಂದು ಸತಿ ಮೇಲೂ ತುಪ್ಪ ಹಾಕೋತೀರಾ ಯೂಶ್ವಲಿ?
ಹಾಂ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಒಳ್ಳೆ ಘಮನೂ ಇರುತ್ತೆ ಮತ್ತು ರುಚಿಯಾಗೂ ಇರುತ್ತೆ.
ಹ್ಞೂ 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 ಓಕೆ,
ಸಣ್ಣ ಮಕ್ಳಿಗೆ ತುಪ್ಪನೂ ಇಷ್ಟ ಆಗುತ್ತೆ.
ಹ್ಞೂ ಕರೆಕ್ಟು.
ಸ್ವಲ್ಪ ವಿಭೂತಿ ಕೊಡಿ.
ಓಕೆ, ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗತ್ತೆ.
ಈಗ ರಾಗಿ ರೊಟ್ಟಿ ಮತ್ತು ಎಳ್ಳು ಚಟ್ನಿ ಚಳಿಗಾಲಕ್ಕೆ ಆರೋಗ್ಯಕರವಾದಂಥದ್ದು. ತಿಂದು ನೋಡಿ ದಯವಿಟ್ಟು ಟೇಸ್ಟ್ ಹೇಗಿದೆ.
ಓಕೆ, ರಾಗಿ ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ. ಹ್ಞೂ ಹ್ಞೂ ಅದ್ಭುತವಾಗಿ ಮಾಡಿದ್ದೀರಾ, ತುಂಬ ಟೇಸ್ಟ್ ಇದೆ.
ಧನ್ಯವಾದ.
ಎಳ್ಳು ಚಟ್ನಿ ಅಂತೂ ತುಂಬ ಸಿಂಪಲ್ ಆಗಿದೆ, ಆದರೆ ಒಳ್ಳೆ ಟೇಸ್ಟ್ ಇದೆ.
ಹೌದು ಹೌದು
ರಾಗಿ ರೊಟ್ಟಿನೂ ಅಷ್ಟೇ, ನೀವು ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ.
ಹಾಂ
ಸಾಫ್ಟ್ ಕೂಡ ಆಗಿದೆ. ಆ ಬಟ್ಟೆಯಲ್ಲಿ ಮಾಡಿದ್ರಲ್ಲ, ಅದೊಂದು ಯೂನಿಕ್ ಆಗಿತ್ತು, ಚೆನ್ನಾಗಿ ಮಾಡಿದ್ದೀರಾ.
ಹ್ಞೂ,
ರುಚಿ ರುಚಿಯಾದ ಚಟ್ನಿ ಮತ್ತು ರೊಟ್ಟಿ ಮಾಡಿಕೊಟ್ಟಿದ್ದೀರಾ ಇವತ್ತು ಖಾನಾವಳಿಗೆ ಬಂದು.
ಧನ್ಯವಾದ.
ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿಗಳು.
ನಿಮಗೂ ಸಹ ಧನ್ಯವಾದಗಳು ಧನ್ಯವಾದಗಳು.
ರಾಗಿ ರೊಟ್ಟಿ ಮತ್ತು ಎಳ್ಳು ಚಟ್ನಿಯನ್ನು ಹೇಗೆ ಮಾಡಿದ್ರು ಅಂತ ಬನ್ನಿ ನೋಡೋಣ.
ರಾಗಿ ರೊಟ್ಟಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ರಾಗಿ ಹಿಟ್ಟು, ಹಸಿಮೆಣಸಿನಕಾಯಿ, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ತುಪ್ಪ, ಕರಿಬೇವಿನ ಸೊಪ್ಪು, ಉಪ್ಪು. ರಾಗಿ ರೊಟ್ಟಿ ಮಾಡುವ ವಿಧಾನ: ಒಂದು ಬೌಲ್ಗೆ ರಾಗಿ ಹಿಟ್ಟು, ತೆಂಗಿನಕಾಯಿ ತುರಿ, ಸಣ್ಣದಾಗಿ ಹೆಚ್ಚಿದ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಹಾಕಿ ಚೆನ್ನಾಗಿ ಕಲಸಿ ಬಟ್ಟೆ ಮೇಲೆ ತಟ್ಟಿ ಕಾದ ತವಾದಲ್ಲಿ ತುಪ್ಪ ಹಾಕಿ ಬೇಯಿಸಿದರೆ ಆರೋಗ್ಯಕರವಾದ ರಾಗಿ ರೊಟ್ಟಿ ಸವಿಯಲು ಸಿದ್ಧ. ಎಳ್ಳು ಚಟ್ನಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಎಳ್ಳು, ಹಸಿಮೆಣಸಿನಕಾಯಿ, ಉಪ್ಪು. ಎಳ್ಳು ಚಟ್ನಿ ಮಾಡುವ ವಿಧಾನ: ಮೊದಲು ಸ್ಟವ್ ಹಚ್ಚಿ ಒಂದು ಪ್ಯಾನ್ಗೆ ಎಳ್ಳು, ಹಸಿಮೆಣಸಿನಕಾಯಿ ಹಾಕಿ ಹುರಿದು ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ತೆಂಗಿನಕಾಯಿ ತುರಿ, ಉಪ್ಪು, ಸ್ವಲ್ಪ ನೀರು ಹಾಕಿ ರುಬ್ಬಿದರೆ ರುಚಿ ರುಚಿಯಾದ ಎಳ್ಳು ಚಟ್ನಿ ರಾಗಿ ರೊಟ್ಟಿಯೊಂದಿಗೆ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ರಾಗಿ ರೊಟ್ಟಿ ಮತ್ತು ಎಳ್ಳು ಚಟ್ನಿಯನ್ನು ಹೇಗೆ ಮಾಡಿದ್ರು ಅಂತ. ತಪ್ಪದೆ ನೀವು ಕೂಡ ಇದನ್ನು ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.